ಇವತ್ತಿನ ದಿನ ಶಿವಕುಮಾರ ಸ್ವಾಮಿಯ ನಗರದಲ್ಲಿ ನಮ್ಮ ವೀರಶೈವ ಎಲ್ಲ ಪದಾಧಿಕಾರಿಗಳು ಮತ್ತು ವೀರಶೈವ ಸಮಾಜದವರು, ಎಲ್ಲ ವರ್ಗದ ಜನರು ಸೇರಿ ಇವತ್ತು ನೂರ ಹದಿನೆಂಟನೇ ಶಿವಕುಮಾರ ಜಯಂತ್ಸವನ ಪ್ರತಿ ವರ್ಷನೂ ಬಹಳ ವಿಜೃಂಭಣೆಯಿಂದ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ಅದೇ ರೀತಿ ಬಹಳ ವಿಜೃಂಭಣೆಯಿಂದ ಇಲ್ಲಿ ಬಹಳ ಪ್ರತಿ ಸಾರಿ ಬಹಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಇವತ್ತು ಎಲ್ಲರಿಗೂ ಕೃತಜ್ಞತೆಯನ್ನ, ಬಂದಿರತಕ್ಕಂಥ ಎಲ್ಲರಿಗೂ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಶಿವಕುಮಾರ ಸ್ವಾಮಿ ಬಡಾವಣೆಯಲ್ಲಿ ಪ್ರತಿ ವರ್ಷ ಬಹಳ ವಿಜೃಂಭಣೆಯಾಗಿ ಶಿವಕುಮಾರ ಸ್ವಾಮಿಯ ಜಯಂತಿಯನ್ನ ಈ ಶಿವಕುಮಾರ ಸ್ವಾಮಿ ಬಡಾವಣೆಯಲ್ಲಿ ಎಲ್ಲ ವೀರಶೈವ ಮುಖಂಡರು, ಎಲ್ಲ ಸಮಾಜದ ಮುಖಂಡರು, ಎಲ್ಲ ಸಂಘ ಸಂಸ್ಥೆಗಳು, ವೀರಶೈವ ನೌಕರ ಸಂಘ ಇರ್ಬೋದು, ಅಖಿಲ ಭಾರತ ವೀರಶೈವ ಮಹಾಸಭೆ ಇರ್ಬೋದು, ಎಲ್ಲ ಸ್ವಸಹಾಯ ಸಂಘಗಳು ಸೇರಿಕೊಂಡು ಬಹಳ ವಿಜೃಂಭಣೆಯಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಜಯಂತ್ಯೋತ್ಸವವನ್ನ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳ್ತಾ ಈ ಭಾಗದ ಜನಕ್ಕೆ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ ನಮ್ಮೆಲ್ಲರಿಗೂ ಧನ್ಯವಾದಗಳು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಡೆದಾಡುವ ದೇವರು, ಕರ್ನಾಟಕ ರತ್ನ, ದಾಸೋಹಿ, ತ್ರಿವಿಧ ದಾಸೋಹಿಯಾದಂತಹ ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಗಳವರ ಪಾದಾರವಿಂದುಗಳಲ್ಲಿ ನಮಿಸುತ್ತಾ ಅವರ ನೂರ ಎಂಟನೇ ಜಯಂತಿ ಮಹೋತ್ಸವವನ್ನು ಆಚರಿಸುತ್ತಾ ಇರೋದು, ನೂರ ಹದಿನೆಂಟನೇ ಜಯಂತಿ ಮಹೋತ್ಸವವನ್ನು ಆಚರಿಸುತ್ತಿರ್ತಕ್ಕಂಥದ್ದು ನಮ್ಮ ಇಡೀ ದೇಶಕ್ಕೆಲ್ಲ, ಇಡೀ ಪ್ರಪಂಚಕ್ಕೆ ಮಾದರಿ ಅಂತ ಹೇಳೋದಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ಈ ತ್ರಿವಿಧ ದಾಸೋಹಿಗಳ ಈ ಜನ್ಮ ದಿನೋತ್ಸವವನ್ನ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳು ಹಾಗೂ ಎಲ್ಲಾ ಸಮಾಜದ ಎಲ್ಲಾ ಧರ್ಮದ ಸಮಾ ಸಮಾಜದ ಜನಗಳನ್ನೊಡಗೂಡಿ ದಾಸೋಹ ದಿನವಾಗಿ ಮಾರ್ಪಡಿಸಿ ಅವರ ಈ ಜನ್ಮ ದಿನಾಚರಣೆಯನ್ನ ಯಶಸ್ವಿಯಾಗಿ ದಾಸೋಹದ ಮುಖಾಂತರ ಆಚರಿಸುತ್ತಾ ಇರುವ ಎಲ್ಲ ನನ್ನ ಆತ್ಮೀಯ ಮಿತ್ರಗಳು, ಅಧ್ಯಕ್ಷರು, ಇಲ್ಲಿಯ ಪದಾಧಿಕಾರಿಗಳು, ಶಿವಕುಮಾರ ಸ್ವಾಮೀಜಿ ನಗರದ ಎಲ್ಲಾ ನಿವಾಸಿಗಳು ಹಾಗೂ ವಂದನೆಗಳನ್ನು ಸಲ್ಲಿಸುತ್ತಾ ಇದೇ ರೀತಿ ಅದ್ದೂರಿಯಾಗಿ ಆಚರಿಸ್ಕೊಂಡೋಗಿ ನಮ್ಮ ಬೆಂಬಲ ಸದಾ ಇದ್ದೇ ಇರುತ್ತೆ ಅಂತ ಹೇಳ್ತಾ ನನ್ನನ್ನು ಈ ಸಮಯ ಈ ಕಾರ್ಯಕ್ರಮಕ್ಕೆ ಕರೆದಂತ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈ ದಿನ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜಯಂತ್ಯೋತ್ಸವವನ್ನ ನಮ್ಮ ಈ ಕೊಳ್ಳೇಗಾಲದ ಶ್ರೀ ಶಿವಕುಮಾರ ಸ್ವಾಮಿ ಸ್ವಸಹಾಯ ಸಂಘದ ವತಿಯಿಂದ ನಾವು ಈ ದಿನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಸ್ವಾಮೀಜಿಯವರಿಗೆ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ಈ ದಿನ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಸಹಕಾರಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ತ್ರಿವಿಧ ದಾಸೋಹಿಗಳು, ಕರ್ನಾಟಕ ರತ್ನ ಹಾಗೂ ಎಲ್ಲ
ಎಲ್ಲ ಇವರು ಬಂದು ಎಲ್ಲ ಆಗಮಿಸಿದ್ದಾರೆ. ಆಗಮಿಸಿ ಎಲ್ಲರಿಗೂ ಕೂಡ ಸಹಕಾರವನ್ನು ನೀಡಿರೋದ್ರಿಂದ ಎಲ್ಲರಿಗೂ ಕೂಡ ಈ ಶಿವಕುಮಾರ ಸ್ವಾಮೀಜಿಯವರ ಎಲ್ಲ ಭಕ್ತವೃಂದದವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘ ಶಿವಕುಮಾರ ಸ್ವಾಮಿ ವೃತ್ತ ಇಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿ ಸ್ವಸಹಾಯ ಸಂಘದ ಅಧ್ಯಕ್ಷರಾದಂತಹ ಬಸವರಾಜರವರು ಹಾಗೂ ಕಾರ್ಯದರ್ಶಿಗಳಾದ ಪರಶಿವಮೂರ್ತಿಯವರು, ಮಹಾದೇವ ಮಹಾದೇವ ಸ್ವಾಮಿಯವರು, ಜೆ ಮಹೇಶ್ರವರು ಹಾಗೂ ರಾಚಪ್ಪ ಸ್ವಾಮಿಯವರು, ಕೆಂಡಗಣ್ಣ ಮೂರ್ತಿಯವರು, ಸತೀಶ್ ರವರು, ನಿರಂಜನ್ ರವರು ಹಾಗೂ ಬಸವಣ್ಣನವರು ಹಾಗೂ ಮಹೇಶ್ ರವರು, ಹೀಗೆ ಹದಿಮೂರು ಜನರು ಕೂಡ ಎಲ್ಲ ಸದಸ್ಯರು ಕೂಡ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಎಲ್ಲರ ಭಕ್ತವೃಂದದ ಪರವಾಗಿ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾರೆ.
ವಹಿಸಿರ್ತಕ್ಕಂಥ ನಮ್ಮ ವೀರಶೈವ ಮಹಾಮಂಡಳಿಯ ಗೌರವಾಧ್ಯಕ್ಷರು ಸಹ ನೂತನವಾಗಿ ಅವ್ರನ್ನ ನಮ್ಮ ಸಭೆ ಆಯ್ಕೆ ಮಾಡಿಕೊಂಡಿದೆ. ಅವರಿಗೆ ಅವರ ಪಾದಾರವಿಂದದಿಂದ ನಮಸ್ಕರಿಸುತ್ತಾ, ಅದೇ ರೀತಿ ಇವತ್ತು ಈ ಒಂದು ನೂರ ಹದಿನೆಂಟನೇ ಶಿವಕುಮಾರ ಸ್ವಾಮಿಯವರ ಜಯೋತ್ಸವ ಅಂಗವಾಗಿ ಇವತ್ತು ನಾವು ಸಿಂಪಲ್ ಆಗಿ ಮಾಡಬೇಕು. ಮತ್ತೆ ಅದೇ ಜೊತೆಯಲ್ಲಿ ನಾವು ಕಾರಣಾಂತರದಿಂದ ಕಳೆದ ಬಾರಿ ನಾವು ರೇಣುಕಾಚಾರ್ಯ ಇದನ್ನ ನಾವು ಇಟ್ಟು ಹಮ್ಮಿಕೊಂಡಿದ್ದು. ಅವತ್ತು ನಮ್ಮ ತೋಟೇಶ್ ತಾಯಿಯವರು ನಿಧನವಾದ್ರಿಂದ ನಾವು ಅವತ್ತು ಅದನ್ನ ಕಾರ್ಯವನ್ನ ಮುಂದೂಡಿದ್ದು. ಅದಕ್ಕೋಸ್ಕರ ಇವತ್ತು ಎರಡೂ ಜೊತೆಗೆ ನಾವು ಮಾಡೋಣ ಅಂತ ನಮ್ಮ ಸಭೆ ತೀರ್ಮಾನ ಮಾಡೋದ್ರಿಂದ ಇವತ್ತು ಎರಡೂ ಕಾರ್ಯಗಳನ್ನ ಇವತ್ತು ಇಲ್ಲಿಟ್ಕೊಂಡು ನಾವು ಈ ಸಭೆಯನ್ನ ಮಾಡ್ತಾ ಇದ್ದೀವಿ. ತಾವೆಲ್ಲ ಇವತ್ತು ಈ ಸಭೆಗೆ ಹಿರಿಯರಾದಂಥ ನಮ್ಮ ಈ ಸಭೆಗೆ ಆಗಮಿಸಿದ ಮಾಜಿ ಅಧ್ಯಕ್ಷರುಗಳೇ ಹಾಗೂ ನಮ್ಮ ಸಮಾಜದ ಮಹಿಳಾ ಅಧ್ಯಕ್ಷರೇ ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರೇ, ಗೌರವಾನ್ವಿತ ಸದಸ್ಯರೇ, ಉಪಾಧ್ಯಕ್ಷರೇ, ಖಜಾಂಚಿಯವರೇ, ಇವತ್ತು ನೂರ ಹದಿನೆಂಟನೇ ನಾವು ಜಯೋತ್ಸವ ಸಹ ಸಿಂಪಲ್ ಆಗಿ ಸರಳವಾಗಿ ಸಮಾರಂಭವನ್ನು ಮಾಡಬೇಕು ಅಂತ ನಾವು ತೀರ್ಮಾನವನ್ನು ಮಾಡಿದ್ದು. ಅದರಂತೆ ಎಲ್ಲ ಸಹಕರಿಸಿ ಇವತ್ತು ಸಭೆಗೆ ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಇವತ್ತು ಮೋದಿ ಟೀ ಸ್ಟಾಲ್ನಲ್ಲಿ ವರ್ಷ ವರ್ಷ ಈ ಇವತ್ತು ಶಿವಕುಮಾರ ದಾಸೋಹಿ ಮತ್ತು ಡಾಕ್ಟರ್ ಶಿವಕುಮಾರ ಸ್ವಾಮಿ ಜನ್ಮೋತ್ಸವದ ಅಂಗವಾಗಿ ಇವತ್ತು ದಾಸೋಹವನ್ನ ಏರ್ಪಡಿಸಿದ್ದಾರೆ. ಯಾಕಂದ್ರೆ ಮೋದಿ ಟೀ ಸ್ಟಾಲ್ನವರು ವರ್ಷ ವರ್ಷ ಯಾವುದೇ ಒಂದಿನ ತಪ್ಪಿಸದೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ರಾಜ್ಯದಾದಂತ ನಾಡಿನಾದಂತ ಇವತ್ತು ಇವತ್ತು ಜನ್ಮೋತ್ಸವವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಇವತ್ತು ಗೊತ್ತೇ ಇದೆ, ಇವತ್ತು ಇವತ್ತು ನಾಡಿನ ಜನತೆಗೆ ಇವತ್ತು ಇವತ್ತು ಅವರು ದಾಸೋಹಿಗಳು, ಶಿಕ್ಷಣ ಮತ್ತು ಅನೇಕ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರು ನಡೆಯದೇವರು ಅಂತಲೇ ಇವತ್ತು ಎಲ್ಲರಿಗೂ ಹೆಸರಾಗಿದೆ. ಅದರಿಂದ ಅವರ ಮಾರ್ಗದರ್ಶನ, ಅವರ ತೋರ್ಸ್ಕೊಟ್ಟ ಮಾರ್ಗದಲ್ಲಿ ನಾವೆಲ್ಲ ಹೋಗ್ಬೇಕು. ಯಾಕಂದ್ರೆ ಶಿವಕುಮಾರ್ ಸ್ವಾಮಿಗಳು ಅಷ್ಟೇ ಇವತ್ತಿನ ದಿನದಲ್ಲಿ ಪ್ರಮುಖವಾಗಿ ನಮ್ಮ ಗುರುಗಳಾದ ಶಿವಕುಮಾರ್ ಸ್ವಾಮಿಗಳ ಜನ್ಮದೋತ್ಸವವನ್ನು ಕೋರ್ತಾ ಇವತ್ತು ಕೊಳ್ಳೇಗಾಲ ಜನತೆಗೆ ಮತ್ತು ನಾಡಿನ ಜನತೆಗೆ ಶುಭವನ್ನು ಕೋರ್ತೀವಿ.